ವಾರ ಗೊತ್ತಾಗದಿರೋದಕ್ಕೆ ಕಾರಣ ಏನು ಅಂತಂದರೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಬ್ರೌನ್ ಕಲರಿಗೆ ಬರಲಿ ಅಂತೇಳಿ.
ಅಂದರೆ ನೆಕ್ಸ್ಟ್ ಡೇ ನಾನು ಮುಖನ ಕನ್ನಡಿಯಲ್ಲಿ ನೋಡಿಕೊಂಡ್ರೆ ಯಾವ ಥರ ಆಗಿದೆ. ವೀಕ್ಲಿ ಒಂದು ಸಲ ಅಲ್ದಿದ್ರೂ ಕೂಡ ಫಿಫ್ಟೀನ್ ಡೇಸ್ಗೊಂದು ನಾನು ಕೂಡ ಹೋಗಿಡ್ಬೋದು. ಬಟ್ ಆದರೆ ಅವಳು ಮತ್ತೆ ಹೋಗ್ಬಿಟ್ಟು ಕಾರಣ ಒಣ ಉತ್ತುತ್ತಿ ಇತ್ತು, ಅದನ್ನು ನಾನು ನೆನಾಕಿ ಇವಾಗ ಹಾಕಿ.
ಓಕೆನಾ ಫ್ರೆಂಡ್ಸ್, ಇವಾಗ ಈ ರೀತಿ ಆಗಿದೆ. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಬಂದು ಯಾವ ವಾರ ಅಂತಲೇ ನನಗೆ ಗೊತ್ತಿಲ್ಲ. ಬನ್ನಿ ಮಾಷಿ ಕೇಳೋಣ ಯಾವ ವಾರ ಅಂತೇಳಿ ಇಂಟ್ರೊಡಕ್ಷನಲ್ಲಿ ಕೊಡೋದಕ್ಕೆ. ಕುಕ್ಕು, ಇವತ್ತು ಯಾವ ವಾರ?
ಯಾವ ವಾರನಾ? ಶನಿವಾರ.
ಹೌದಾ? ಓ ಮೈ ಗಾಡ್, ಶನಿವಾರ ಫ್ರೆಂಡ್ಸ್. ಇವತ್ತು ಶನಿವಾರ ಬಂದು ಯಾಕೆ ನನಗೆ ವಾರ ಗೊತ್ತಾಗಿಲ್ಲ ಅಂತೆ ಅಂತ ಅಂತ ಹೇಳಿದರೆ, ನನಗೆ ವಾರ ಗೊತ್ತಾಗದಿರೋದಕ್ಕೆ ಕಾರಣ ಏನು ಅಂತಂದರೆ, ನಾನು ನಿನ್ನೆ ಶುಕ್ರವಾರ ಮಾಡಿಲ್ಲ, ಹಾಗೆ ಶನಿವಾರನೂ ಕೂಡ ಮಾಡಿಲ್ಲ, ದೇವಸ್ಥಾನಕ್ಕೂ ಕೂಡ ಹೋಗೋಕ್ಕಾಗಲಿಲ್ಲ ನನಗೆ. ಅದೇನಾಯಿತು ಆಗಲಿಲ್ಲ ನನಗೆ, ಯಾಕೋ ತುಂಬ ಟಯರ್ಡ್ ಆಗಿಬಿಟ್ಟಿದ್ದೀನಿ, ತುಂಬ ಸುಸ್ತು ಕೂಡ ಆಗಿಬಿಟ್ಟಿದ್ದೀನಿ. ನೋಡೋಣ, ಟ್ರೈ ಮಾಡ್ತೀನಿ ಫ್ರೆಂಡ್ಸ್, ನೋಡ್ತೀನಿ, ಟ್ರೈ ಮಾಡ್ತೀನಿ. ಭಾನುವಾರದಿಂದ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಏನಂತಂದರೆ ಒಂದು ಧನುರ್ಮಾಸದ ಒಂದು ಪೂಜೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಹೂವು, ಎಲೆ, ನಿಂಬೆಹಣ್ಣು, ಊದಿಗಡ್ಡಿ, ಕರ್ಪೂರ ಎಲ್ಲ ತೊಗೊಂಬಂದಿದ್ದೀನಿ. ಮಾಡೋದಕ್ಕೆ ಆಗ್ತಾಯಿಲ್ಲ, ತುಂಬ ಸ್ಟ್ರೈನ್ ಆಗ್ತಾಯಿದೆ, ತುಂಬಾ ಸಾಕಾಗ್ತಾಯಿದೆ. ಹಾಗಾಗಿ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಓಕೆ, ಹಾಗಾಗಿ ವಾರ ಕೂಡ ನನಗೆ ಗೊತ್ತಾಗಿಲ್ಲ ಅಂತಲೇ ಹೇಳ್ಬೋದು, ಹಿಂಗಾಗಿದೆ. ಓಕೆ ಫ್ರೆಂಡ್ಸ್, ನಾಳೆ ಟ್ರೈ ಮಾಡ್ತೀನಿ ವಾರ ಮಾಡಲಿಕ್ಕೆ ಅಂತ ಹೇಳ್ತಾ once again welcome back to my channel Rani Kannada vlogs. Friends, ಇವತ್ತು ಬಂದು ನಾನು ಮನೆಯ ಅಪ್ಡೇಟ್ ಕೊಡಬೇಕು, ನನ್ನ ಒಂದು ಜೀವನದ ಅಪ್ಡೇಟ್ ಕೊಡಬೇಕು ಅಂತಂದರೆ ಏನು ಕೆಲಸ ಮಾಡಿದ್ದೀನಿ ಅಂದರೆ, ಇವತ್ತು ಬಂದು ಬೆಳಿಗ್ಗೆ ನಾನು ಚಪಾತಿ ಮಾಡಿದೆ. ಚಪಾತಿ ಮಾಡಿಬಿಟ್ಟು ಅದಕ್ಕೆ ನಿಮಗೆ ಕ್ಲಿಪ್ಪಿಂಗು ಕೂಡ ಹಾಕ್ತೀನಿ. ಚಪಾತಿ ಮಾಡಿದ್ದೆ, ಹಾಗೆ ಬೀಟ್ರೂಟ್ ಪಲ್ಯ ಮಾಡಿದ್ದೆ, ಅದಕ್ಕೆ ಅದಕ್ಕೆ ಮೊಸರು ಇತ್ತು ಕಾಂಬಿನೇಷನು. ಅದನ್ನು ನಾನು ಮ್ಯಾಚ್ ಮಾಡಿ ಬೆಳಿಗ್ಗೆ ಅನ್ನನೂ ಅದಕ್ಕೆ ಮ್ಯಾಚ್ ಮಾಡಿ ತಿಂಡಿ ಮಾಡಿದ ಅಂತ ತಿಂಡಿ ಮಾಡಿದಂಥದ್ದು ಬೇಗನೆ ಆಗಲಿ ಅಂತೇಳಿ. ಬಟ್ ಆದರೆ ಬೆಳಿಗ್ಗೆ ಪೊಂಗಲ್ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಇತ್ತು. ಪೊಂಗಲ್ ಮಾಡೋದಕ್ಕೆ ಮೆಣಸಿರಲಿಲ್ಲ, ಕರಿಮೆಣಸು ಕರಿಮೆಣಸು ಇಲ್ಲದೆ ಕಾರಣ ಚಪಾತಿ ಮಾಡಿದೆ. ಚಪಾತಿನ ಇವಾಗ ಸಾಯಂಕಾಲಕ್ಕೆ ಮಾಡಬೇಕಾಗಿತ್ತು, ಏನು ಮಾಡೋದಕ್ಕಾಗೋದಿಲ್ಲ ಅಂತೇಳಿ ಇರಲಿ ಅಂತೇಳಿ ಚಪಾತಿನೇ ಮಾಡಿ ಅದಕ್ಕೆ ನಾನು ಬೀಟ್ರೋಟ್ ಪಲ್ಯ ಮಾಡಿ ಮ್ಯಾನೇಜ್ ಮಾಡಿದೆ. ಮತ್ತು ಸಾಯಂಕಾಲಕ್ಕೆ ಪೊಂಗಲ್ ಮಾಡಿದೆ ಫ್ರೆಂಡ್ಸ್. ಪೊಂಗಲ್ಲು ಕೂಡ ತೋರ್ಸೋದಕ್ಕೆ ಇಲ್ಲಿ ಈಗ ಒಂದು ಚೂರು ಇಲ್ಲ, ಎಲ್ಲ ಖಾಲಿಯಾಗಿ ಪಾತ್ರೆ ಬಿದ್ದಿದೆ. ಅದನ್ನು ತೊಳಿಬೇಕು, ತೊಳಿಯೋದಕ್ಕೂ ಸಾಕಾದಂಗಾಗಿದೆ. ಒಂದೇ ಸಮಯ ತುಂಬಾ ಸ್ಟ್ರೈನ್ ಆಗ್ತಾಯಿದೆ, ತುಂಬಾ ಸಾಕಾಗ್ತಾಯಿದೆ. ಅದನ್ನು ನೆಕ್ಸ್ಟ್ ಆಮೇಲೆ ತೊಳಿತೀನಿ. ಹಾಗಾಗಿ ನಾನು ಪೊಂಗಲ್ಲ ಮಾಡಿದೆ, ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಹೇಗೆ ಮಾಡಿದೆ, ಏನು ಎತ್ತ ಅನ್ನೋದನ್ನು ಕೂಡ ನಿಮಗೆ ನಾನು ಆ ರೆಸಿ ಆ ರೆಸಿಪಿನೂ ಕೂಡ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ, ನೀವು ಅಷ್ಟೊತ್ತಿಗೆ ನಾನು ಪೊಂಗಲ್ನ ಹೇಗೆ ಮಾಡಿದೆ, ಚಪಾತಿನ ಹೇಗೆ ಮಾಡಿದೆ, ಪಲ್ಯನ ಹೇಗೆ ಮಾಡಿದೆ, ಬೆಳಗ್ಗೆಯಿಂದ ಏನೆಲ್ಲ ಮಾಡಿದೆ, ಸಣ್ಣ ಸಣ್ಣ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಹೋಗಿ ನೋಡ್ಕೊಂಬನ್ನಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಓಕೆನಾ? ಬಾಯ್.
ಮಾರ್ನಿಂಗಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ಆದರೆ ಇಂಟ್ರೊಡಕ್ಷನ್ ಮಾತ್ರ ಕೊಟ್ಟಿಲ್ಲದ ಕಾರಣ ಫ್ರೆಂಡ್ಸ್ ನಾನು ಇಂಟ್ರೊಡಕ್ಷನ್ನ ಕೊಟ್ಟು ನಾನು ಮಾರ್ನಿಂಗ್ ಏನೆಲ್ಲ ತೊಗೊಂಡಿದ್ದೀನಿ ನೋಡಿ ಕ್ಲಿಪ್ಪಿಂಗ್ಸ್ನ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋಂಥದ್ದು. ಮಾರ್ನಿಂಗ್ ನಾನು ಹಾಲನ್ನ ತೊಗೊಂಬಂದು ಅರ್ಲಿ ಮಾರ್ನಿಂಗೇ ಹೋಗಿದೆ ಹಾಲು ತೊಗೊಂಬರೋದಕ್ಕೆ. ಸುಮಾರು ಅಂತಂದರೆ ಆರು ಗಂಟೆ ಇನ್ನು ಆರು ಆರೂವರೆ ಆದರೂ ಆರು ಮುಕ್ಕಾಲಾದರೂ ಇವಾಗ ಬೆಳಕು ಕರ್ದಿರೋದಿಲ್ಲ, ತುಂಬ ಕತ್ಲು ಕತ್ಲು ಇತ್ತು. ಇಲ್ಲಿ ನಾಲ್ಕೂವರೆ ಐದು ಗಂಟೆಗೇ ಓಪನ್ ಆಗಿರುತ್ತೆ ಅಂತಲೇ ಹೇಳ್ಬೋದು ಗ್ರೋಸರೀಸ್ ಅಂಗಡೀಸ್ ಎಲ್ಲನೂ ಕೂಡ. ಹೋಗಿ ಬೇಗ ಹೋಗಿ ಅರ್ಲಿ ಮಾರ್ನಿಂಗೆ ಹಾಲು ತೊಗೊಂಬಂದು ನಾನು ಹಾಲು ಕಾಯಿಸಿ ಕಾಫಿನ ಕುಡಿದ್ವಿ ನಾನು ನನ್ನ ಮಗಳು. ಏನೇ ಕಾಫಿ ಟೀ ಬಿಡಬೇಕು ಅಂತ ತುಂಬ ಟ್ರೈ ಮಾಡ್ತಿದ್ದೀನಿ ನಿಜವಾಗ್ಲೂ. ಈ ಚಳಿಗಾಲಕ್ಕೋ ಅಥವಾ ಒಂದು ಟೆನ್ಷನ್ನಿಗೋ ಒಂದು ತಲೆನೋವಿಗೋ ಈ ಒಂದು ಟಾ ಕಾಫಿಯನ್ನ ಒಂದು ಈ ಮ್ಯಾಟ್ರೇ ನಮ್ಮ ಲೈಫಿಂದ ದೂರ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಕಾಫಿನ ಎಷ್ಟು ಕಂಟ್ರೋಲ್ ಮಾಡಲೇಬೇಕು, ಕಾಫಿ ಕುಡಿಬಾರ್ದು ಅಂತ ಅನ್ಕೊತೀನಿ, ಬಟ್ ದಿನಕ್ಕೆ ಒನ್ ಟೈಮ್ ಆದರೂ ಕುಡಿಲೇಬೇಕಾಗುತ್ತೆ. ಏನೇ ಜ್ಯೂಸ್ ಕುಡಿದ್ರೂ ಏನೇ ಸ್ವೀಟ್ ತಿಂದ್ರೂ ಕಾಫಿ ಅನ್ನೋದು ಒಂದು ಅದೇನೋ ಒಂದು ನಮಗೊಂಥರ ಟಾನಿಕ್ ಥರ ಆಗೋಗ್ಬಿಟ್ಟಿದೆ. ಅದು ಏನೋ ಒಂದು ಫ್ರೆಂಡ್ಲಿ ಥರ. ದಿನಕ್ಕೆ ಟೂ ಟೈಮ್ ಆದರೂ ಮಿನಿಮಮ್ ಅಂದರೆ ಅಷ್ಟಿರಬೇಕು, ಅದ್ರ ಮೇಲೆ ನಾನು ಕುಡಿಯೋದು ಇಲ್ಲ. ಹಾಗಾಗಿ ನಾನು ಮಾತ್ರ ಇವತ್ತಿನ ದಿನ ಮಾತ್ರ ಮಾರ್ನಿಂಗ್ ಅಷ್ಟೇ ಕಾಫಿ ಕುಡಿದಿದ್ದಂಥದ್ದು, ಸಾಯಂಕಾಲ ಕುಡಿಲಿಲ್ಲ, ಜ್ಯೂಸನ್ನ ಮಾಡಿ ಕುಡಿದಿದ್ದಂಥದ್ದು. ಫ್ರೆಂಡ್ಸ್, ಇವಾಗ ನಾನು ಪೊಂಗಲ್ನ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನಲ್ಲಿದ್ದೆ, ಬಟ್ ಆದರೆ ಕರಿಮೆಣಸು ಇಲ್ಲದ ಕಾರಣ ಅದಕ್ಕೇನು ಜಾಸ್ತಿ ನಾವು ಪೊಂಗಲ್ಗೆ ಇಂಗ್ರೀಡಿಯೆಂಟ್ಸ್ ಬೇರೆದೇನು ಹಾಕೋದಿಲ್ಲ. ಮೇಯ್ನ್ ಇರೋದೇ ಕರಿಮೆಣಸು. ಕರಿಮೆಣಸೇ ಇಲ್ಲದ ಕಾರಣ ತೊಗೊಂಬಂದಿದ್ದೆ, ಅದು ನಾವು ಮಿಸ್ ಆಗಿದೆ. ನಾನು ತಲೆನೋವಿಗೆ ನಾನು ಯೂಸ್ ಮಾಡ್ತಿದ್ದೆ ಒಂದು ಕಷಾಯಕ್ಕೆ, ಅದೆಲ್ಲ ಮಿಸ್ ಆಗಿದೆ ಫ್ರಿಜ್ಜಲ್ಲಿ, ತಕ್ಷಣಕ್ಕೆ ಸಿಗದ ಕಾರಣ ಅದು ಕೂಡ ಸಿಗಲಿಲ್ಲ. ಅಂಗಡಿಗೆ ಹೋಗಿ ತರೋದಕ್ಕೆ ಆಗ ಆಗದೇ ಇದ್ದ ಕಾರಣ ನಾನು ಮನೇಲಿ ಚಪಾತಿ ಹಿಟ್ಟು ಕಲಸಿ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದಿತ್ತು. ಅದಕ್ಕೆ ನಾನು ಇವಾಗ ಬೀಟ್ರೂಟ್ ಪಲ್ಯ ಮಾಡಿ ಚಪಾತಿ ಮಾಡೋಣ. ಒಂದು ಸಲನಾದರೂ ನಾನು ಏನಾದರೂ ತೊಗೊಂಬರೋದು ಹಾಲು ತರೋದಕ್ಕೆ ಮತ್ತು ಇನ್ನೇನಾದರೂ ತರೋದಕ್ಕೆ ಅಥವಾ ಹೋಗೇ ಹೋಗ್ತೀನಲ್ವ ಸಾಯಂಕಾಲದಷ್ಟೊತ್ತಿಗೆ ಇನ್ನೊಂದು ಸಲ ಒಮ್ಮೆ ಹೋಗ್ತೀನಿ ಅಂಗಡಿಗೆ, ಅವಾಗೇನಾದರೂ ಕರಿ ಮೆಣಸು ಮರಿತು ತೊಗೊಂಬಂದು ಸಾಯಂಕಾಲಕ್ಕೆ ಅದನ್ನು ಪೊಂಗಲ್ ಮಾಡೋಣ ಅಂತ ಒಂದು ಪ್ಲ್ಯಾನಲ್ಲಿ ನಾನು ಈ ಒಂದು ಚಪಾತಿ ಹಿಟ್ಟನ್ನು ಯೂಸ್ ಮಾಡಿಕೊಂಡು ಕಲಸಿದ್ದಿತ್ತಲ್ವ ಅದನ್ನು ಯೂಸ್ ಮಾಡಿಕೊಂಡು ಬೀಟ್ರೂಟ್ ಪಲ್ಯ ಮಾಡಿ ಬೆಳಗಿನ ಒಂದು ಬ್ರೇಕ್ಫಾಸ್ಟನ್ನ ನಾನು ಮಾಡಿದ್ದಂಥದ್ದು. ಅಂದರೆ ನಾನು ಪೂರಿಗೆ ಚಪಾತಿ ಹಿಟ್ಟು ಕಲಸಿ ಇಟ್ಟಿದ್ದೆಲ್ಲ ಸ್ವಲ್ಪ ಜಾಸ್ತಿ ಆಗಿತ್ತು ನನಗೆ, ಪೂರಿಗೆ ಕಲಸಿದ್ದಂಥ ಹಿಟ್ಟು ಸ್ವಲ್ಪ ಮಿಕ್ಕಿತ್ತಲ್ವ, ಅದನ್ನು ನಾನು ನೆಕ್ಸ್ಟ್ ಚಪಾತಿ ಹಾಕಿದ್ರಾಯ್ತು ಅಂತೇಳಿ ಎತ್ತಿಟ್ಟಿದ್ದೆ. ಅದನ್ನು ಯೂಸ್ ಮಾಡ್ಕೊಂಡು ಚಪಾತಿ ಮಾಡಿಕೊಂಡು ಈಗ ಬೀಟ್ರೋಟ್ನೆಲ್ಲ ನಾನು ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದು ಈ ಕಡೆಗೆ ಚಪಾತಿನೂ ಕೂಡ ನಾನು ಸುಡ್ತಾಯಿದ್ದೀನಿ. ಒಮ್ಮೆಕಲೆ ಎಲ್ಲ ಉಜ್ಜಿ ಈ ಕಡೆಗೆ ಇನ್ನೊಂದು ಸ್ಟವಲ್ಲಿ ಕೂಡ ನಾನು ಬಾಣಲಿ ಇಟ್ಟು ಬೀಟ್ರೋಟ್ ಪಲ್ಯಕ್ಕೆ ನಾನು ಒಗ್ಗರಣೆ ಹಾಕ್ತಿರೋಂಥದ್ದು. ಫ್ರೆಂಡ್ಸ್, ಈ ಬೀಟ್ರೋಟ್ ಪಲ್ಯ ತುರಿದು ಮಾಡ್ತೀವಲ್ವ, ಎಷ್ಟು ಬೇಗ ಫಟಾಫಟ ಅಂತ ಆಗುತ್ತೆ ಅಂದರೆ ಮ್ಯಾಗಿ ಥರನೇ ಅಂತಲೇ ಹೇಳ್ಬೋದು. ಬೇಗ ಆಗೋಂಥದ್ದು ಒಂದು ಪಲ್ಯ ಅಂದರೆ ಇದೇ ಅನಿಸುತ್ತೆ ಮೋಸ್ಟ್ಲಿ ಎಲ್ಲ ಚಪಾ ಚಪಾತಿಗಳಿಗೆ. I mean ಏನು ಹೇಳ್ತಾ ಇದ್ದೀನಿ ಅಂದರೆ ಚಪಾತಿಗೆ ಎಲ್ಲ ಪಲ್ಯಗಳು ಅಂದರೆ ಎಷ್ಟು ಥರದ ಪಲ್ಯ ನಾವು ಮಾಡ್ಬೋದು ಹೇಳಿ. ಆ ಎಲ್ಲ ಒಂದು ಪಲ್ಯಗಳಲ್ಲಿ ಈ ಒಂದು ಬೀಟ್ರೋಟ್ ಪಲ್ಯ ಫಟಾಫಟ್ ಅಂತ ಫೈವ್ ಮಿನಿಟ್ಸ್ಗಿಂತ ಬೇಗನೆ ಆಗೋಂಥದ್ದು ಬೀಟ್ರೋಟ್ ಪಲ್ಯ ಅಂತಲೇ ಹೇಳ್ಬೋದು. ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಹೆಲ್ದಿ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಇದನ್ನು ಜಾಸ್ತಿ ಪ್ರಿಫರ್ ಮಾಡ್ತಾ ಇರ್ತೀನಿ. ಬೇರೆ ತರಕಾರಿ ಸೊಪ್ಪುಗಳು ಇರ್ ಇರೋದ ಕಾರಣ ಬೇರೆ ಇನ್ನೇನಾದರೂ ಒಂದು ಹೊಸ ಡಿಶ್ ಮಾಡೋದಿರುತ್ತೆ, ಬೇರೆ ಇನ್ನೇನೋ ಸಾಂಬಾರು ಮಾಡೋದಿರುತ್ತೆ, ಹೀಗಾಗಿ ಅದು ಒಂದು ಪೋಸ್ಟ್ಪೋನ್ ಆಗಿರುತ್ತೆ ಅಷ್ಟೇ. ಬಿಟ್ಟರೆ ಜಾಸ್ತಿ ನಾನು ಬೀಟ್ರೂಟ್ ಪಲ್ಯನ ನಾನು ಕೂಡ ಇಷ್ಟಪಡ್ತೀನಿ. ನನ್ನ ಮಗಳಿಗಂತೂ ತುಂಬಾ ಫೇವ್ರೇಟ್. ಅದರಲ್ಲೂ ಅವಳು ಅನ್ನ ಕಲ್ಸ್ಕೊಂಡು ಮಾಡೋದು ಚಪಾತಿಗೆಲ್ಲ ತುಂಬ ಇಷ್ಟಪಡ್ತಾಳೆ. ಹಾಗಾಗಿ ಬಟ್ ಏನೇ ಚಪಾತಿ ಜೊತೆಗೆ ನನಗೆ ಯಾವುದೇ ಥರದ ಒಂದು ಪಲ್ಯ ಇದ್ರೂ ಕೂಡ ನನಗೆ ಇಷ್ಟ ಆಗೋಂಥದ್ದು ಮೊಸರು. ಮೊಸರು ಇರಲೇಬೇಕಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಮೊಸರನ್ನ ಯಾವತ್ತೂ ಚಪಾತಿ ಜೊತೆ ತಿಂತೀನಿ. ಡೈಲಿ ನಾನು ಅನ್ನದ ಜೊತೆ ಸ ಅನ್ನ ಸಾಂಬಾರು ಈ ಥರದ್ದೆಲ್ಲ ತಿನ್ನಲ್ಲ, ಬಟ್ ಚಪಾತಿ ಜೊತೆ ನನಗೆ ಮೊಸರು ಇರಲೇಬೇಕು ಅಂತ ಅನಿಸುತ್ತೆ. ಹಾಗಾಗಿ ಮೊಸರನ್ನು ಕೂಡ ತೊಗೊಂಡು ಕರಿಮೆಣಸನ್ನು ಕೂಡ ತೊಗೊಂಡು ಬಂದೆ ಅಂಗಡಿಗೆ ಹೋಗಿ, ಸಾಯಂಕಾಲ ಪೊಂಗಲ್ ಮಾಡೋಣ ಅಂತೇಳಿ. ಅಂದರೆ ತಿಂಡಿ ಎಲ್ಲ ತಿಂದಿದ್ದಾದ ನಂತರ. ಬಟ್ ಆದರೆ ಆ ತಕ್ಷಣಕ್ಕೆ ಹೋಗೋಕ್ಕಾಗಲಿಲ್ಲ ನನಗೆ, ಹೊಟ್ಟೆ ಬೇರೆ ಹಶ್ವಿತ್ತು, ಸುಮಾರು ಸುಸ್ತು ಸಂಕಟ ಈ ಥರದ್ದೆಲ್ಲ ಮನೇಲಿ ಇರುತ್ತೆ ಪ್ರಾಬ್ಲಮ್ ಅಂತಂದರೆ. ಬೆಳಗ್ಗೆಯಿಂದ ನಾನು ಫುಲ್ ಹತ್ತುವರೆಯಿಂದ ಹನ್ನೊಂದು ಹನ್ನೊಂದು ಹನ್ನೆರಡು ಗಂಟೆವರೆಗೂ ಫುಲ್ ಬ್ಯುಸಿ ಇರ್ತೀನಿ. ಆದ ಕಾರಣ ನಾನು ಆ ಟೈಮಲ್ಲಿ ಹೋಗೋಕ್ಕಾಗಲಿಲ್ಲ. ಫಸ್ಟು ಹೊಟ್ಟೆಗೆ ಏನಾದರೂ ಸ್ವಲ್ಪ ಆ ಹೊಟ್ಟೆಗೆ ಏನಾದರೂ ಬೀಳಬೇಕಾಗಿತ್ತು. ಹಾಗಾಗಿ ಎಮರ್ಜೆನ್ಸಿಗೆ ಬೀಟ್ರೂಟ್ ಪಲ್ಯ ಹಾಗೆ ಚಪಾತಿನ ಮಾಡಿ ಅದನ್ನು ತಿಂದ ನಂತರ ತಿಂದಾದ ನಂತರ ನಾನು ಹೋಗಿ ತೊಗೊಂಡು ಬಂದಿದ್ದಂಥದ್ದು. ನೋಡಿ, ನಮ್ಗೆ ಯಾವಾಗ್ಲೂ ಕೂಡ ಮೊಸರು ಯಾವಾಗಲೂ ನಾನು ಚೂಸ್ ಮಾಡ್ತೀನಿ. ಅಂದರೆ ಚಪಾತಿಗೆ ಮಾತ್ರ ಇರಲೇಬೇಕು. ಈ ಒಂದು ಹೋಳಿಗೆಗೆ ಯಾವ ಥರ ಆದರೂ ನನಗೆ ಜಿ ಆರ್ ಬಿನೇ ಆಗಬೇಕು, ಇಲ್ವಾ ಶ್ರೀಕೃಷ್ಣ ಅಂತ ಒಂದು ಬರುತ್ತಲ್ವ ಪ್ಯಾಕು, ಆ ಒಂದು ಪ್ಯಾಕ್ ಆದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಜಿ ಆರ್ ಬಿ ತುಪ್ಪ ನನಗೆ ಹೋಳಿಗೆಗೆ ಇಷ್ಟು ತುಂಬಾ ಇಷ್ಟ. ಬೇರೆ ಇನ್ಯಾವುದಕ್ಕೂ ನಾನು ತುಪ್ಪ ಯೂಸ್ ಮಾಡಲ್ಲ. ಬಟ್ ನನ್ನ ಮಗಳಿಗೆ ಹಾಕ್ಕೊಟ್ಟೆ, ಅವಳಿಗೆ ಸ್ವಲ್ಪ ತುಪ್ಪ ಗಿಪ್ಪ ಏನಾದರೂ ಅದು ಇದು ತಿನ್ಸೋಣ, ತಿನ್ನಲಿ, ತಿನ್ನೋದು ಕಲೀಲಿ, ನಾನಂತೂ ತಿನ್ನೋದಿಲ್ಲ, ಬೇರೆ ಅನ್ನ ಆ ಥರದಕ್ಕೆಲ್ಲ ಯೂಸ್ ಮಾಡೋದಿಲ್ಲ ಅಂತೇಳ್ಬಿಟ್ಟು ಅವಳು ಕೂಡ ತಿಂತಾಳೆ. ನನಗೆ ಹೋಳ್ಗೆಗೆ ಮಾತ್ರ ತುಪ್ಪ ಇಷ್ಟ ಆಗುತ್ತೆ, ಅದರಲ್ಲೂ ಬೇರೆ ಯಾವುದು ತುಪ್ಪ ಇಷ್ಟ ಆಗಲ್ಲ, ಮನೆಗೆ ಮಾಡಿದ್ದು ಅದು ಯಾವುದು ಇಷ್ಟ ಆಗಲ್ಲ. ಜಿ ಆರ್ ಬಿದೇ ಮಾತ್ರ ಇಷ್ಟ, ಅಥವಾ ಶ್ರೀಕೃಷ್ಣ ಅದೊಂದು ಇಷ್ಟ ಆಗುತ್ತೆ. ಹಾಗಾಗಿ ಫ್ರೆಂಡ್ಸ್, ಇವಾಗ ನಾನು ಸಾಯಂಕಾಲಕ್ಕೆ ಏನಂತಂದರೆ ಪೊಂಗಲ್ ಮಾಡೋಣ ಅಂತೇಳ್ಬಿಟ್ಟು ಹೆಸ್ರು ಬೇಳೆ ಹಾಗೆ ಅಕ್ಕಿನ ನಾನು ಒಂದೇ ಮೆಷರ್ಮೆಂಟಲ್ಲಿ ತೊಗೊಂಡ್ಬಿಟ್ಟು ಅದನ್ನು ತೊಳೆದು ಒಂದರಿಂದ ಎರಡು ಸಲ ತೊಳೆದು ನೆನಾಕಿ ಇಡ್ತಾ ಇದ್ದೀನಿ. ಇದನ್ನು ನೆನಾಕಿಟ್ಟು ಈ ಕಡೆಗೆ ಜ್ಯೂಸ್ಗೂ ಕೂಡ ಸ್ವಲ್ಪ ನಾನು ಅಂದರೆ ಜ್ಯೂಸ್ ಮಾಡೋಣ ಅಂತೇಳಿ ಕೂಡ ಒಂದು ಸ್ವಲ್ಪ ಅಂದರೆ ಸೀಡ್ಸ್ ಏನಿದಾವಲ್ವ, ಫ್ರೂಟ್ಸು, ಡ್ರೈ ಫ್ರೂಟ್ಸು ಅದನ್ನೆಲ್ಲನೂ ಕೂಡ ಸ್ವಲ್ಪ ಎಲ್ಲದನ್ನು ಕೂಡ ಮಿಕ್ಸ್ ಮಾಡಿ ಮನೇಲಿ ಏನಿದೆಯೋ ಫ್ರೂಟ್ಸ್ ಜೊತೆಗೆ ಈ ಒಂದು ಡ್ರೈ ಫ್ರೂಟ್ಸ್ನು ಕೂಡ ಹಾಕಿ ಒಂದು ಜ್ಯೂಸ್ ಮಾಡೋಣ, ಹಾಲನ್ನ ಮಿಕ್ಸ್ ಮಾಡಿ ನನ್ನ ಮಗಳಿಗೆ ಕೊಡೋಣ, ಟೀ ಕೊಡೋದು ಬೇಡ ಇವತ್ತು ಅಥವಾ ಕಾಫಿ ಕೊಡೋದು ಬೇಡ ಅಂತೇಳ್ಬಿಟ್ಟು ಇವಾಗ ನಾನು ನೆನಾಕ್ತಿರೋ ಅಂಥದ್ದು. ಇದಕ್ಕೆ ಸ್ವಲ್ಪ ಅಂದಾಜು ಮೇಲೆ ಸ್ವಲ್ಪ ಗೋಡಂಬಿ ತಗೊಂಡಿದ್ದೀನಿ, ಹಾಗೆ ಕಸ್ತು ಸಾರಿ ಇದು ಸೂರ್ಯಕಾಂತಿ ಬೀಜ ಅಂತಾರಲ್ಲ ಅದನ್ನು ತೊಗೊಂಡಿದ್ದೀನಿ, ಪಿಸ್ತಾ ತೊಗೊಂಡಿದ್ದೀನಿ, ಮತ್ತು ಪಂಪ್ಕಿನ್ ಸ್ಕಿ ಸೀಡ್ಸ್ ತೊಗೊಂಡಿದ್ದೀನಿ, ಹಾಗೆ ಬಾದಾಮಿ ತೊಗೊಂಡಿದ್ದೀನಿ. ಮನೆಯಲ್ಲಿ ಏನೆಲ್ಲ ಇತ್ತು ನೋಡಿ ಆ ಒಂದು ಪದಾರ್ಥ ಡ್ರೈ ಫ್ರೂಟ್ಸ್ ಎಲ್ಲನೂ ಯೂಸ್ ಮಾಡಿ ನಾನು ಮಾಡ್ತಿರೋಂಥ ಜ್ಯೂಸು ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಇದನ್ನು ನಾನು ಸುಮಾರು ಟೈಮ್ ಅಂದರೆ ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆವರೆಗೂ ನಾನು ನೆನಾಕಿ ಇಟ್ಟಿರೋಂಥದ್ದು. ಈ ಕಡೆ ಬೇಳೆ ಅಂದರೆ ಹೆಸರು ಬೇಳೆ ಅಕ್ಕಿನೂ ನೆನಾಕಿ ಇಟ್ಟಿದ್ದೀನಿ.
ಇನ್ನೊಂದು ಕಡೆ ಡ್ರೈ ಫ್ರೂಟ್ಸನ್ನು ಎಲ್ಲವನ್ನು ಮನೇಲಿ ಏನಿತ್ತು ಡ್ರೈ ಫ್ರೂಟ್ಸ್ ಅಷ್ಟನ್ನು ಕೂಡ ಪಿಸ್ತಾನು ಕೂಡ ಆ್ಯಡ್ ಮಾಡಿದ್ದೀನಿ. ಇಷ್ಟನ್ನು ಕೂಡ ನಾನು ನೆನೆಹಾಕಿ ಇಟ್ಟಿರೋಂಥದ್ದು. ಹಾಗೆ ಇದು ನೆಂದ್ಕೊಳ್ಳೋವರೆಗೂ ಬೇರೆ ಏನೆಲ್ಲ ಕೆಲಸ ಇದೆ ಅಲ್ವಾ, ಅದನ್ನೆಲ್ಲ ನಾನು ಪಾತ್ರೆ ತೊಳೆದು ಸ್ವಲ್ಪ ಎಲ್ಲ ಪೆಂಡಿಂಗ್ ಬಿಟ್ಟಿದ್ದೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಹಾಗಾಗಿ ಅದನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊತಾ ಇದ್ದೆ, ಅದು ನೆಂದ್ಕೊಳ್ಳಿ ಅಲ್ಲಿವರೆಗೂ ಅಂತೇಳ್ಬಿಟ್ಟು. ಇದಕ್ಕೆ ಫ್ರೆಂಡ್ಸ್ ಇನ್ನೊಂದು ಕ ಇದು ಒಣ ಖರ್ಜೂರ ಅಂತ ಬರುತ್ತಲ್ಲ, ಒಣ ಇದು ಉತ್ತುತ್ತಿ ಬರುತ್ತಲ್ವ, ಒಣ ಉತ್ತುತ್ತಿ, ಅದನ್ನು ಯೂಸ್ ಮಾಡಿದ್ದೀನಿ. ಅಂದರೆ ಇಲ್ಲಿ ಖರ್ಜೂರ ಅಂಥದ್ದು ಸಿಗುತ್ತೆ, ಕೆಲವೊಮ್ಮೆ ಸಿಗುತ್ತೆ, ಎನಿ ಟೈಮು ಸಿಗುತ್ತೆ ಅಂತ ನಾನೆಲ್ಲೂ ಹುಡ್ಕೊಂಡು ಹೋಗಿಲ್ಲ. ಮಾಮೂಲಿ ಇಲ್ಲಿ ರೋಡ್ ಸೈಡಲ್ಲಿ ಮಾರ್ತಾ ಇರ್ತಾರೆ ತೆಳ್ಳ ಗಾಡೀಲಿ, ಬಟ್ ಅದರಲ್ಲಿ ನಾನು ನೋಡಲಿಲ್ಲ, ಅದು ತಂದು ಇರಲಿಲ್ಲ. ಮನೇಲಿ ಒಣ ಉತ್ತುತ್ತಿ ಅಂತ ಏನು ಹೇಳ್ತಾರಲ್ಲ ಅದಿತ್ತು, ಅದನ್ನು ನೆನೆಹಾಕಿನೂ ಕೂಡ ಇದ್ದೀನಿ. ಅದ್ರದ್ದು ಒಂದು ಕ್ಲಿಪ್ಪಿಂಗ್ ತಗೊಳೋದನ್ನು ನಾನು ಮರೆತೆ. ಹಾಕಿ ಇವಾಗ ನಾನು ಮಿಕ್ಸಿಗೆ ಮಾಡುವಾಗ ಆ್ಯಡ್ ಮಾಡ್ತೀನಲ್ವ, ಆವಾಗ ನಿಮಗೆ ಗೊತ್ತಾಗುತ್ತೆ. ಇವಾಗ ಇದನ್ನೆಲ್ಲ ನೆನೆಸಿ ಇಟ್ಟಿದ್ದಾಯಿತು ಫ್ರೆಂಡ್ಸ್. ಅದಕ್ಕೂ ಮುಂಚೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಇವಾಗ ಅದು ನೆನೆಯೋವರೆಗೂ ಇನ್ನೂ ಟೈಮ್ ಇತ್ತಲ್ವ, ಫೇಸ್ ಪ್ಯಾಕ್ ಹಾಕಿ ತುಂಬಾ ದಿನ ಆಗೋಗಿತ್ತು. ಹಾಗಾಗಿ ನಾನು ಈ ಒಂದು ಕಡಲೆ ಹಿಟ್ಟಿನ ಫೇಸ್ ಪ್ಯಾಕು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ದಯವಿಟ್ಟು ಟ್ರೈ ಮಾಡಿ ನೋಡಿ, ತುಂಬಾ ಎಫೆಕ್ಟಿವ್ ಆಗಿರುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ತುಂಬ ಹೇಟ್ ಮಾಡ್ತಿದ್ದೆ, ಏ ಕಡಲೆ ಹಿಟ್ಟಿಂದ ಏನು ಅಂತ ಅನ್ನಿಸ್ತಾ ಇತ್ತು ಮುಂಚೆ ಎಲ್ಲ. ಈ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬೆನಿಫಿಟಾಗಿ, ಅಂದರೆ ಸ್ಕಿನ್ನಿಗೆ ಬೇಗ ಗ್ಲೋಯಿಂಗ್ ಕೊಡುತ್ತೆ, ಚೆನ್ನಾಗಿ ವರ್ಕ್ ಆಗುತ್ತೆ. ಇದಕ್ಕೆ ನಾನು ಸ್ವಲ್ಪ ಕಣ್ಣಳತೆಯಲ್ಲಿ ಸ್ವಲ್ಪ ಒಂದು ಹಾಫ್ ಟೀ ಸ್ಪೂನಷ್ಟು ಒಂದು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಚಿಟಿಕೆಯಷ್ಟು ಅರಿಶಿನ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಮೊಸರು ತೊಗೊಂಡಿದ್ದೀನಿ. ಇದನ್ನು ಹಾಕಿ ಸ್ವಲ್ಪ ಅಪ್ಲೈ ಮಾಡಿಬಿಟ್ಟು ಮಸಾಜ್ ಥರ ಮಾಡ್ತೀನಿ. ಮಸಾಜ್ ಮಾಡಿದ್ದು ಫುಲ್ ಡ್ರೈ ಆಗೋದಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಡ್ತೀನಿ ಅಷ್ಟೇ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಮುಂಚೆಲ್ಲನೂ ಅಕ್ಕಿ ಹಿಟ್ಟು ಹಾಗೆ ಕಾಫಿ ಪೌಡ್ರ್ ಅದು ನನಗೆ ತುಂಬ ವರ್ಕ್ ಆಗುತ್ತೆ ಅಂತ ಅನ್ನಿಸ್ತಿತ್ತು. ಅದಕ್ಕಿಂತನೂ ಕೂಡ ಇದು ಚೆನ್ನಾಗಿ ನನಗೆ ವರ್ಕ್ ಆಗುತ್ತೆ. ಬೆಳಗ್ಗೆ ಇವಾಗ ನಾನು ಏನು ಅಪ್ಲೈ ಮಾಡಿದ್ದು ಬೆಳಗ್ಗೆ ನಾನು ಮುಖ ನೋಡಿಕೊಂಡಾಗ, ಅಂದರೆ ನೆಕ್ಸ್ಟ್ ಡೇ ನಾನು ಮುಖನ ಕನ್ನಡಿಯಲ್ಲಿ ನೋಡಿಕೊಂಡ್ರೆ ಯಾವ ಥರ ಕಾಣ್ತಿತ್ತು ಅಂದರೆ ತುಂಬಾ ಗ್ಲೋಯಿಂಗ್ ಆಗಿ ತುಂಬಾ ಚೆನ್ನಾಗಿ ಅನಿಸ್ತಿತ್ತು. ಸ್ಕಿನ್ನಲ್ಲಿ ಏನೇ ಒಂದು ಕಪ್ಪು ಕಲೆ ಕಪ್ಪು ಚುಕ್ಕೆ ಇದ್ದರೂ ಕೂಡ ಅದು ಬೇಗ ನನ್ನ ತೆಗ್ದಾಕುತ್ತೆ ಅಂತಲೇ ಹೇಳ್ಬೋದು. ಮನೇಲಿ ಹೋಮ್ ರೆಮಿಡಿ. ಬಟ್ ಆದರೆ ಇದು ಲಾಂಗ್ ಟರ್ಮ್ ಅಂತ ಅಂದರೆ ಒಂದು ತ್ರೀ ಮಂತ್ಸು ಫೋರ್ ಮಂತ್ಸ್ ಗಟ್ಟಲೆ ಇರ್ದಿದ್ರು ನಾವು ವೀಕ್ಲಿ ಒಂದು ಸಲ ಫಿಫ್ಟೀನ್ ಡೇಸಿಗೆ ಒಂದು ಸಲ ನಾವು ಅಪ್ಲೈ ಮಾಡೋದ್ರಿಂದ ಅದು ತುಂಬಾ ಚೆನ್ನಾಗಿ ಎಫೆಕ್ಟಿವ್ ಆಗಿರುತ್ತೆ. ಇದರಲ್ಲಿ ಯಾವುದೇ ಥರದ ಒಂದು ಕೆಮಿಕಲ್ ಇಲ್ಲದೇ ಇರೋ ಕಾರಣ ನಾವು ಆರಾಮ್ಸೆ ಯೂಸ್ ಮಾಡ್ಬೋದು. ವೀಕ್ಲಿ ಒಂದು ಸಲ ಮಾಡೋದ್ರಲ್ಲಿ ಏನು ನಾವು ಕಳ್ಕೊಳ್ಳೋದಿಲ್ಲ, ಟೈಮ್ ಏನು ವೇಸ್ಟ್ ಆಗೋದಿಲ್ಲ. ಏನು ಮನೆಯಲ್ಲಿ ಕೆಲಸ ಪೆಂಡಿಂಗ್ ಇರುತ್ತೆ ಇದನ್ನು ಸ್ವಲ್ಪ ಅಪ್ಲೈ ಮಾಡಿಬಿಟ್ಟು ಮನೆಯಲ್ಲಿ ಮಿಕ್ಕಿದಂಥ ಕಸ ಮುಸ್ರೆ ಎಲ್ಲ ಮಾಡಿಕೊಂಡು ಸ್ನಾನಕ್ಕೆ ಹೋಗೋ ಮುಂಚೆ ಒಂದು ಫಿಫ್ಟೀನ್ ಫಿಫ್ಟೀನ್ ಮಿನಿಟ್ಸ್ಗಿಂತ ಮುಂಚೆ ನಾವು ಇದನ್ನ ಅಪ್ಲೈ ಮಾಡಿಬಿಟ್ಟು ಮಿಕ್ಕಿದ ಕೆಲಸ ಮಾಡಿಕೊಂಡು ಸ್ನಾನಕ್ಕೆ ಹೋದರೆ ಅಷ್ಟೇ, ಮುಖನೂ ಕೂಡ ನೀಟಾಗಿರುತ್ತೆ. ಕಪ್ಪು ಕಲೆ, ಈ ಟ್ಯಾನ್ ಆಗಿರೋಂಥದ್ದು, ಪಿಗ್ಮೆಂಟೇಷನ್ ಏನಕ್ಕಾಗುತ್ತೆ ಅಂದರೆ ಈ ಥರದ್ದೆಲ್ಲ ನಾವು ಹೋಮ್ ರೆಮಿಡಿ ಏನು ಮಾಡೋದಿಲ್ಲ ನೋಡಿ, ಅದಕ್ಕೋಸ್ಕರ ಈ ಥರದ್ದೆಲ್ಲ ಆಗೋಂಥದ್ದು. ವಾರಕ್ಕೊಮ್ಮೆ ವೀಕ್ಲಿ ಒಂದು ಸಲ ಈ ಥರ ಮಾಡೋದ್ರಿಂದ ಮುಂದೆ ಬರೋಂಥದ್ದನ್ನು ಕೂಡ ನಾವು ಅವಾಯ್ಡ್ ಮಾಡ್ಬೋದು. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ನನ್ನ ಮುಖದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಿಧಾನಕ್ಕೆ ಸ್ವಲ್ಪ ಒಂದೊಂದು ಪರ್ಸೆಂಟು ಅಥವಾ ಒನ್ ಆ್ಯಂಡ್ ಹಾಫ್ ಪರ್ಸೆಂಟ್ ಆದ್ರೂ ಕೂಡ ಪಿಗ್ಮೆಂಟೇಷನ್ ಕಮ್ಮಿ ಆಗ್ತಾಯಿದೆ. ಹೋಮ್ ರೆಮಿಡಿ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಇದಕ್ಕೆ ಟ್ರೀಟ್ಮೆಂಟ್ ಅಂತಂದರೆ ನಾವು ಹಾಸ್ಪಿಟ್ಲಿಗೆ ಹೋದರೆ ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಇದಕ್ಕೆ ಕೊಡ್ತಾರೆ, ಕೊಟ್ಟರು ಕೂಡ ನಾನು ಕೇಳಿರೋ ಪ್ರಕಾರ ಮುಖ ಎಲ್ಲ ಬುರಬುರ ಅಂತ ಸಖತ್ತು ಉರಿಯೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಬೊಬ್ಬೆ ಬರೋದಕ್ಕೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಆ ಥರದೊಂದು ಟ್ರೀಟ್ಮೆಂಟು ಅಂದರೆ ಒಂದು ಆಯಿಂಟ್ಮೆಂಟ್ ಕೊಟ್ಟಿದ್ದರು. ನಾನು ಅವತ್ತಿಗೆ ಲಾಸ್ಟ್ ಇನ್ನೊಂದು ಸಲ ನಾನು ಡಾಕ್ಟ್ರ್ ಹತ್ರ ಹೋಗಿ ನನಗೆ ಈ ಪಿಗ್ಮೆಂಟೇಷನ್ ಇದೆ, ಇದಕ್ಕೊಂದು ಆಯಿಂಟ್ಮೆಂಟ್ ಬರ್ಕೊಡಿ ಅಂತ ಕೇಳೋದಕ್ಕೆ ಮುನ್ ಮನಸ್ಸೇ ಬರಲ್ಲ. ಹೇಳಿದ್ದೀನಲ್ವ ನಾನು ಮುಂಚೆ, ನನಗೆ ಯಾವುದಾದ್ರೂ ಒಂದು ಕೆಲಸದಲ್ಲಿ ನನಗೆ ತುಂಬ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಯಿತು ಅಂದರೆ ಅದನ್ನು ನಾನು ಜನ್ಮದಲ್ಲೂ ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ ಅಂತೇಳಿ. ಇವಾಗ ನೋಡಿ ಯಾವ ಥರ ಆಗಿದೆ ನನ್ನ ಒಂದು ಸ್ಕಿನ್ ಅಂತೇಳಿ
What are doing? ಕಾಫಿ ಏನಾದರೂ ಮಾಡ್ಕೊಡ್ಲಾ? ಕಾಫಿ, ಜ್ಯೂಸು ಜ್ಯೂಸ್ ಮಾಡ್ಕೊಡ್ಲಾ? ಎಣ್ಣೆ ಹಚ್ಕೊಳ್ಳ ತಲೆಗೆ? ಬಾ, ಎಣ್ಣೆ ಹಚ್ತೀನಿ. ನಾಳೆ ತಲೆ ಸ್ನಾನ ಮಾಡೋದಕ್ಕೆಲ್ಲ ಬಾ.
ನೀವು ನೋಡ್ಬೋದು. ಇವಾಗ ನನ್ನ ಸ್ಕಿನ್ ಹೇಗಿತ್ತು ಅಂತೇಳಿ ಸ್ವಲ್ಪ ಗ್ಲೋಯಿಂಗ್ನೆಸ್ಸು, ಸ್ವಲ್ಪ ಕಳೆಯಾಗಿ ಕಾಂತಿಯಾಗಿ ಕಾಣೋದಕ್ಕೆ ಸ್ಟಾರ್ಟ್ ಆಗಿದೆ. ಇದಕ್ಕೂ ನೆಕ್ಸ್ಟ್ ಡೇಗೆ ನಾನು ಕನ್ನಡಲ್ಲಿ ಮುಖ ನೋಡ್ಕೊಂಡಾಗ ನನಗೆ ಆಶ್ಚರ್ಯ ಆಗೋಯ್ತು, ಆ ಥರ ಒಂದು ಗ್ಲೋಯಿಂಗ್ನೆಸ್ಸು ಕಾಣ್ತಾಯಿತ್ತು. ನಮ್ಮ ಆಶನ ಜೊತೆಗೂ ಕೂಡ ಅದನ್ನು ಹೇಳಿದೆ, ಶೇರ್ ಮಾಡಿಕೊಂಡೆ. ಆಶಾ ನೋಡಿಲಿ ಮುಖದಲ್ಲಿ ಯಾವುದೋ ಥರ ಏನೋ ಒಂಥರ ಚೇಂಜಸ್ ಕಾಣ್ತಾ ಇದೆ, ತುಂಬಾ ಒಂಥರ ವೈಟಿಂಗ್ ಅಥವಾ ಏನೋ ಒಂಥರ ಕಳೆ ಕಾಂತಿ ಥರ ಇದೆ ಅಂತೇಳಿ. ಹೌದು ಅಮ್ಮ ಅಂತ ಅವಳು ಕೂಡ ಹೇಳಿದ್ಲು, ನನ್ನ ಮಗಳು ಕೂಡ. ನೀವೊಮ್ಮೆ ಟ್ರೈ ಮಾಡಿ ಕಡಲೆ ಹಿಟ್ಟಿನ ಒಂದು ಮುಖಕ್ಕೆ ಫೇಸ್, ಕಡಲೆ ಹಿಟ್ಟಿನಿಂದ ಮಾಡೋವಂಥ ಒಂದು ಮುಖಕ್ಕೆ ಹಾಕೋಂಥ ಫೇಸ್ ಪ್ಯಾಕು ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಿರಾಕಲಾಗಿ ಒಂದು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇವಾಗ ಅದು ತುಂಬಾ ಬಿಗಿ ಆಗ್ತಾಯಿತ್ತು ಒಣಗಿಬಿಟ್ಟು. ನಾನು ಕಸ ಗುಡಿಸೋ ಅಷ್ಟೊತ್ತಿಗೆ ಅದು ಬೇಗನೆ ಒಣಗಿತ್ತು. ಬೇಗ ಹೋಗಿ ಫೇಸ್ ವಾಶ್ ಮಾಡ್ಕೊಂಬಂದೆ. ಇನ್ನೂ ಒಂದು ಕೆಲಸ ಬಾಕಿ ಇತ್ತು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ, ಬಟ್ಟೆ ಮಡ್ಚೋ ಅಂಥದ್ದು. ಬಟ್ಟೆ ಮಡ್ಚೋದು ಅಂತಂದರೆ ನಾನು ಮಾಡ್ತಾಯಿಲ್ಲ ಈ ಕೆಲಸ, ನನ್ನ ಮಗಳೇ ಮಾಡ್ತಾಯಿದ್ಲು. ನನ್ನ ಆಶಂಗೆ ಹೇಳ್ದೆ ನಾನು ವೀಡಿಯೋಗೋಸ್ಕರ ನಾನು ಮಾಡ್ಕೋಬೇಕು ಬಿಡು ಅಂತ ಅಂದಾಗ ಅವತ್ತಿಂದ ಅವಳು ಬಿಟ್ಬಿಟ್ಟಿದ್ದಾಳೆ, ನಮ್ಮ ಏನಾನ ಮಾಡ್ಕೊಳ್ಳೋಣ ಅಂತ ಬಟ್ಟೆನೇ ಮಡ್ಚೋದಿಲ್ಲ ಅಂತೇಳಿ ನಾನೇ ಮಡ್ಚೋದಕ್ಕೆ ಮುಂದಾಗ್ತಾ ಇದ್ದೀನಿ. ನಾನು ಸುಮ್ಮನೆ ಅದೇ ಅಂದರೆ ಅದು ಎರಡು ದಿನ ಆದರೂ ಹಾಗೇ ಇರುತ್ತೆ. ಹಾಗಾಗಿ ಫಸ್ಟಿಗೆ ಬಟ್ಟೆನೂ ಕೂಡ ಮಡ್ಚ್ಬಿಟ್ಟು ಜೋಡಿಸಿ ಇಡ್ತೀನಿ. ಅವಳು ಎಲ್ಲ ಒಂದು ಕಡೆಗೆ ಇಡ್ತಾಳೆ, ನಾನು ಕೂಡ ಹೋಗಿಡ್ಬೋದು. ಬಟ್ ಆದರೆ ಅವಳು ಮತ್ತೆ ಹೋಗ್ಬಿಟ್ಟು ತಿರ್ಗಾ ಅದು ಸರಿಯಿಲ್ಲ ಇದು ಸರಿಯಿಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಬರೀ ಮಡಚಿ ಇಟ್ಟಿದ್ದೀನಿ ಅಷ್ಟೇ, ಇಡ್ತೀನಿ ಅಷ್ಟೇ. ಅವಳು ಹೋಗಿ ಅದನ್ನು ನೀಟಾಗಿ ಜೋಡಿಸೋ ಅಂಥದ್ದು. ಇವಾಗ ಸಾಯಂಕಾಲ ಪೊಂಗಲ್ಗೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿನಿ, ಮಾಡಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅದನ್ನು ಕೂಡ.
ಫ್ರೆಂಡ್ಸ್, ಮುಂಚೆ ಎಲ್ಲ ಪೊಂಗಲ್ಲು ಅನ್ನೋ ಹೆಸ್ರು ಕೇಳಿದ್ರೆ ಇಷ್ಟಪಡ್ತಾಯಿಲ್ಲ, ಏನದು ಹೆಸ್ರೇ ನನ್ಗೆ ಕೇಳಿದರೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಬಟ್ ಆದರೆ ನಿನ್ನೆ ನಾನು ಪೊಂಗಲ್ ಮಾಡಿದಾಗ ನಿಜವಾಗ್ಲೂ I square next ಡೇಗೂ ಕೂಡ ಮಾಡೋಣ ಅನ್ನೋ ಒಂದು ಥಿಂಕ್ ಬಂತು ನನಗೆ. ಅದು ಯಾಕಂದರೆ ಬೇಗ ಕ್ವಿಕ್ಲಿ ಆಗುತ್ತೆ, ಇನ್ನೊಂದು ಈಸಿ, ನನಗೂ ಟೈಮ್ ಇರಲಿಲ್ಲ. ಇನ್ನೊಂದು ಚಿಕನು ಕಬಾಬು ಅದೇನಾದರೂ ಮಾಡೋದಕ್ಕೂ ಕೂಡ ನನಗೆ ಅದಕ್ಕೂ ಸ್ವಲ್ಪ ಟೈಮ್ ಬೇಕಾಗುತ್ತೆ, ತುಂಬ ಹೊಟ್ಟೆ ಹಸಿವಾಗಿದೆ. ಬೇಗ ಪೊಂಗಲೇ ಮಾಡೋದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಒಗ್ಗರಣೆ ಹಾಕೋಂಥದ್ದು ಅಷ್ಟೇ, ಅದನ್ನು ಬೇಯಿಸಿ ಅಂತೇಳಿ ಕೂಡ ಮಾಡಿದ್ದಂಥದ್ದು ಕೂಡ ಇದೆ. ಫ್ರೆಂಡ್ಸ್, ಇವಾಗ ನಾನು ಇಲ್ಲಿ ಒಂದು ಜ್ಯೂಸನ್ನ ಮಾಡ್ತಾ ಇರೋವಂಥದ್ದು ಅಂದರೆ ನನ್ನ ಮಗಳಿಗೆ ಸ್ವಲ್ಪ ಹೆಲ್ದಿ ಹೆಲ್ದಿಗೋಸ್ಕರ, ಅವಳಿಗೆ ಹಿಮೋಗ್ಲೋಬಿನ್ ಕಮ್ಮಿ ಇರೋ ಕಾರಣ ಸ್ವಲ್ಪ ಎಷ್ಟಾಗುತ್ತಷ್ಟು ಹಣ್ಣುಗಳ್ನ ಕೊಡ್ತಾ ಇದ್ದೀನಿ ತಿನ್ನಲಿಕ್ಕೆ. ಅವಳಿಗೆ ಸ್ವಲ್ಪ ರಕ್ತ ಜಾ ಇನ್ಕ್ರೀಸ್ ಆಗಲಿ ಅಂತೇಳ್ಬಿಟ್ಟು ಅವಳು ಸ್ವಲ್ಪ ತಿಂತಾಳೆ, ಸ್ವಲ್ಪ ಹಂಗೆ ಬಿಡ್ತಾಳೆ. ಎಲ್ಲ ಕೊಳೆತ್ರು ಕೂಡ ಅವಳು ಹಾಗೆ ಬಿಡ್ತಾಳೆ, ಬಿಟ್ಟರೆ ಅವಳು ಏನು ಮಾಡಿದ್ರೂ ಕೂಡ ಅವಳು ತಿನ್ನೋದಿಲ್ಲ. ಅದಕ್ಕೋಸ್ಕರ ನಾನೇನು ಪ್ಲ್ಯಾನ್ ಮಾಡಿದೆ ಅಂತಂದರೆ, ಮನೇಲಿ ಎಷ್ಟು ಥರದ ಹಣ್ಣಿದ್ದಾವೆ ನೋಡಿ, ಅದನ್ನೆಲ್ಲ ಹಾಕಿ ಬನಾನ ಇತ್ತು, ಬನಾನ ಒಂದು ಹಾಕಲಿಲ್ಲ.
ಈ
ಬನಾನ ಒಂದು ಬಿಟ್ಟು ನಾನು ಮನೇಲಿ ಯಾವ್ಯಾವ ಹಣ್ಣಿದೆ ಅದನ್ನೆಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಅಂದರೆ ನಾನು ಒಂದು ಜ್ಯೂಸನ್ನ ರೆಡಿ ಮಾಡ್ತಾ ಇರೋಂಥದ್ದು ಫ್ರೆಂಡ್ಸ್.
ಸ್ವಲ್ಪ
ಇವಾಗ ಮನೇಲಿ ಏನಿತ್ತಲ್ವ ಎಲ್ಲ ಹಣ್ಣನ್ನು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ ಕ್ವಾಂಟಿಟಿಲಿ, ಎಲ್ಲ ಒಂದೊಂದು ಹಣ್ಣನ್ನು ಕೂಡ ನಾನೇನು ಆ್ಯಡ್ ಮಾಡಿಲ್ಲ. ಎಷ್ಟು ಬೇಕಷ್ಟು ಕಣ್ಣಳತೆಯಲ್ಲಿ ಸ್ವಲ್ಪ ಹಣ್ಣುಗಳನ್ನ ತೊಗೊಂಡು ಎಲ್ಲನೂ ಕೂಡ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಮತ್ತು ಅಂದರೆ ದಾ ದಾಳಿಂಬೆ ಹಣ್ಣು ಸ್ವಲ್ಪ, ಆ್ಯಪಲ್ ಒಂದು ಸ್ವಲ್ಪ, ಹಾಗೆ ಕಿತ್ತಳೆ ಹಣ್ಣು ಸ್ವಲ್ಪ, ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ಏನಿದೆಯಲ್ವ ಇತ್ತಲ್ವ ಅದನ್ನೆಲ್ಲನೂ ಕೂಡ ಇದಕ್ಕೆ ಆ್ಯಡ್ ಮಾಡಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಡ್ರೈ ಫ್ರೂಟ್ಸು ಸ್ವಲ್ಪ ಕಲ್ಲು ಸಕ್ಕರೆ ಹಾಕಿದ್ದೆ, ಸ್ವಲ್ಪ ನೋಡಿ ಉತ್ತುತ್ತಿ ಹಣ್ಣನ್ನು ಕೂಡ ನಾನು ಆ್ಯಡ್ ಮಾಡಿರೋಂಥದ್ದು. ಅದನ್ನು ನಾನು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಖರ್ಜೂರ ಅಂತ ಬರುತ್ತಲ್ವ, ಆ ಖರ್ಜೂರನೂ ಕೂಡ ನಾವು ಯೂಸ್ ಮಾಡ್ಬೋದು. ಮನೇಲಿ ಖರ್ಜೂರ ಇಲ್ಲದ ಕಾರಣ ಒಣ ಉತ್ತುತ್ತಿ ಇತ್ತು, ಅದನ್ನು ನಾನು ನೆನಾಕಿ ಇವಾಗ ಹಾಕಿ ಮಿಕ್ಸಿಗೆ ಹಾಕ್ತಾ ಇರೋಂಥದ್ದು ಫ್ರೆಂಡ್ಸ್. ಇವಾಗ ಇದನ್ನಿಷ್ಟು ನಾನು ಚೆನ್ನಾಗಿ ಮಿಕ್ಸಿ ಮಾಡ್ಕೊತೀನಿ. ಮಿಕ್ಸಿ ಮಾಡ್ಕೊಂಡು ಇದಕ್ಕೆ ಹಾಲನ್ನ ಆ್ಯಡ್ ಮಾಡಬೇಕಾಗುತ್ತೆ. ನೀರಿಗಿಂತ ಹಾಲನ್ನ ಆ್ಯಡ್ ಮಾಡಿ ಹಾಗೆ ಕಲ್ ಸಕ್ಕರೆನ ಸ್ವಲ್ಪ ಹಾಕಬೇಕಾಗುತ್ತೆ. ಸ್ವೀಟ್ನೆಸ್ ಬೇಕು ಅಂತಂದರೆ ನಿಮಗೆ ಸ್ವೀಟ್ ಬೇಡಪ್ಪ, ಶುಗರ್ ಇದೆ, ಹಾಗೆ ಆ ಥರ ಡಯಾಬಿಟಿಸ್ ಅದೆಲ್ಲ ನಮಗೆ ತೊಂದರೆ ಅನಿಸುತ್ತೆ, ಅದೆಲ್ಲ ನಮಗೆ ಅಡ್ಡ ಬರುತ್ತೆ ಅಂತಂದರೆ ಈ ಕಲ್ಸಕ್ಕರೆ ಶುಗರ್ ಅಂತಂದರೆ ನೀವು ಹಾಗೆಯೇ ನೀವು ಹಾಲನ್ನ ಮಿಕ್ಸ್ ಮಾಡಿಕೊಂಡು ಎಲ್ಲ ಡ್ರೈ ಫ್ರೂಟ್ಸು ಹಣ್ಣನ್ನ ಮಾತ್ರನೇ ನಾವು ಮಿಕ್ಸಿ ಮಾಡಿಕೊಂಡು ನಾವು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ ಅಂತಲೇ ಹೇಳ್ಬೋದು. ಬಟ್ ನೀರು ಹಾಕೋದಕ್ಕಿಂತ ನಾವು ಹಾಲನ್ನ ಹಾಕೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಟೇಸ್ಟಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ನೀರನ್ನ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕೋದಕ್ಕೆ ನನ್ನ ಒಂದು ಮಿಕ್ಸಿ ಜಾರ್ ಏನಿದೆ ಅಲ್ವಾ ನಮ್ಮ ಮನೇಲಿ, ಅದು ತುಂಬಾ ಚಿಕ್ಕದು, ತುಂಬಾ ಸೋರಂಥದ್ದು, ಅದ್ರ ಮುಚ್ಚಳ ಪರ್ಫೆಕ್ಟಾಗಿಲ್ಲ. ಬಟ್ ಆದರೆ ಇದೆ ಹೊಸ ತರಿಸಿರೋದಿದೆ, ಅದನ್ನು ನಾನು ಏನಕ್ಕೆ ಯೂಸ್ ಮಾಡಿಲ್ಲ ಅಂತ ನನ್ನ ಒಂದು ವ್ಯೂವರ್ಸ್, ನನ್ನ ಒಂದು ಸಬ್ಸ್ಕ್ರೈಬರ್ಸಿಗೆ ಗೊತ್ತು ಆ್ಯಸ್ ಯೂಶುವಲ್ ಯಾಕೆ ಅಂತ. ಒಂದು ವೀಡಿಯೋ ಬರೋದಿದೆ, ಆ ವೀಡಿಯೋ ಬಂದ ನಂತರನೇ ಅದನ್ನು ಯೂಸ್ ಮಾಡೋಂಥದ್ದು. ಮೀಶೋಯಿಂದ ತರಿಸಿ ಇಟ್ಟಿದ್ದೀನಿ ಅದನ್ನು. ಇವಾಗ ನಾನು ರಿನಿವಲ್ ಮಾಡ್ತಾಯಿಲ್ಲ, ಅದನ್ನು ನಾನು ಯಾವಾಗ ವೀಡಿಯೋದಲ್ಲಿ ತೋರಿಸ್ತೀನಲ್ವ ಅದು ನೆಕ್ಸ್ಟ್ ನಾನು ಅದನ್ನು ಯೂಸ್ ಮಾಡೋಂಥದ್ದು. ಹಾಗಾಗಿ ಹಾಲನ್ನ ಆ್ಯಡ್ ಮಾಡಲಿಲ್ಲ, ಒಣ ಒಣನೇ ಹಾಕೋಂಥ ಒಂದು ಜಾರದು. ಹಾಗಾಗಿ ನಾನು ಒಂದು ನೀರು ಹನಿನೂ ಕೂಡ ಹಾಕದೆ ನಾನು ಹಾಗೆ ಡ್ರೈ ಫ್ರೂಟ್ಸು ಹಾಗೆ ಫ್ರೂಟ್ಸ್ನೆಲ್ಲನೂ ಮಿಕ್ಸಿ ಮಾಡಿಕೊಂಡು ಒಂದು ಬೌಲಿಗೆ ಹಾಕ್ಕೊಂಡು ಹಾಲನ್ನ ಮಿಕ್ಸ್ ಮಾಡಿ ಸ್ವಲ್ಪ ಕಲ್ಸಕ್ಕರೆನೂ ಕೂಡ ಇನ್ನೂ ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ನೋಡಿಕೊಂಡು ನೀವು ಕೂಡ ಹಾಕೋಬೋದು. ನನಗೆ ಇನ್ನು ಸ್ವಲ್ಪ ಬೇಕು ಅನ್ನಿಸ್ತು ಕಲ್ಸಕ್ಕರೆಯನ್ನು ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ಅದು ಕೋಲ್ಡ್ ಆಗಲಿ ಅಂತೇಳಿ. ಅದು ಕೋಲ್ಡ್ ಆದ ನಂತರ ಹೊರಗಡೆ ತೆಗೆದು, ಜಾಸ್ತಿ ಕೋಲ್ಡ್ ಅಂದರೆ ನನ್ನ ಮಗಳಿಗೆ ಇಷ್ಟ ಆಗಲ್ಲ, ಅವಳು ಸ್ವಲ್ಪ ಹಳ್ ಹಲ್ಲೆಲ್ಲ ಚುಳ್ಳು ಅನ್ನುತ್ತೆ ಅಂತ ಅವಳು ಹೆದ್ರ್ಕಂತಾಳೆ. ನನಗೆ ಇದಕ್ಕಿಂತ ಕೋಲ್ಡ್ ಇದ್ದರೆ ಬೆಟರ್ ಇತ್ತು, ಬಟ್ ಆದರೆ ಅವಳಿಗೆ ಒಂದು ಕರೆಕ್ಟಾಗಿರೋಂಥ ಒಂದು ಕೋಲ್ಡ್ ರೆಡಿಯಾಗಿತ್ತು. ನೋಡಿ ಈ ರೀತಿ ರೆಡಿಯಾಗಿದೆ. ವೀಕ್ಲಿ ಒಂದು ಸಲ ಅಲ್ದಿದ್ರೂ ಕೂಡ ಫಿಫ್ಟೀನ್ ಡೇಸ್ಗೊಂದು ಸಲ ಅಥವಾ ಟ್ವೆಂಟಿ ಡೇಸಿಗೆ ಒಂದು ಸಲನಾದರೂ ಮಾಡಿ ಮಕ್ಳಿಗೆ ಕೊಡಿ. ನೀವು ಕೂಡ ಮನೆಯಲ್ಲಿ ಎಲ್ಲರೂ ಕೂಡ ಇದನ್ನು ಒಂದು ಜ್ಯೂಸನ್ನ ತೊಗೊಳೋದ್ರಿಂದ ತುಂಬಾ ಬೆನಿಫಿಟ್ ಅಂತಲೇ ಹೇಳ್ಬೋದು.
ಆರೋಗ್ಯಕ್ಕೆ ಹಿಮೋಗ್ಲೋಬಿನ್ ಕಮ್ಮಿ ಇರೋವಂಥವ್ರು, ಸುಸ್ತು ಆಯಾಸ ಆಗೋಂಥದ್ದು ಈ ಒಂದು ಜ್ಯೂಸ್ ಕುಡಿಯೋದ್ರಿಂದ ಹೆಲ್ತ್ಗೆ ತುಂಬಾ ಬೆನಿಫಿಟ್ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನನ್ನ ಮಗಳಿಗೋಸ್ಕರ ಇದನ್ನು ನಾನು ಮಾಡಿದೆ, ಅವಳು ಇಷ್ಟಪಟ್ಟು ಕುಡಿತಾ ಇದ್ದಾಳೆ. ಬಟ್ ಏನು ಅಂತ ಅಂದರೆ ಅವಳು ಹಣ್ಣುಗಳ್ನ ಕೊಟ್ಟರೆ ಸ್ವಲ್ಪ ತಿನ್ನೋದು ಒಂದು ಸುಮಾರು ಟೈಮ್ ತಗೊತಾಳೆ. ಒಂದು ಹಣ್ಣು ಕೊಟ್ಟರೆ ಒಂದು ದಿನ ಎಲ್ಲನೂ ಕೂತ್ಕೊಂಡು ಒಂದು ಮೂರರಿಂದ ನಾಲ್ಕು ಗಂಟೆ ಕೂತ್ಕೊಂಡು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ನಂಗೆ ಅದು ಬೋರ್ ಅನಿಸುತ್ತೆ, ಬೇಜಾರು ಅನಿಸುತ್ತೆ, ಅದು ತಿನ್ನೋದೇ ಇಲ್ಲ ಅವಳಿಗೆ ಇನ್ನೂ ಏನಾದರೂ ಹೇಳಿದರೆ. ಹಾಗಾಗಿ ನಾನೇನು ಮಾಡ್ತೀನಿ, ಅವಳಿಗೆ ಈ ಥರ ಜ್ಯೂಸ್ ಮಾಡಿ ಕೊಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಇವಾಗ ನಾನು ಆಗಲೇ ಸ್ವಲ್ಪ ನೆನ ಅಕ್ಕಿನ ಅಕ್ಕಿ ಮತ್ತು ಹೆಸರುಬೇಳೆ ತೊಳೆದಿಟ್ಟಿದ್ದಲ್ವಾ, ಅದನ್ನು ನಾನು ಈ ರೀತಿ ಕೂಗಿಸ್ಕೊಂಡಿದ್ದೀನಿ ನೋಡಿ, ಓಕೆನಾ. ಇವಾಗ ಇದು ಈ ರೀತಿ ಆಗಿದೆ. ಇದಕ್ಕೆ ನಾನು ಒಗ್ಗರಣೆ ಹಾಕ್ತೀನಿ. ಇದಕ್ಕೆ ಸ್ವಲ್ಪ ತುಪ್ಪನೂ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ, ಇಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಇವಾಗ ಇದರಲ್ಲಿ ಜೀರಿಗೆ ಇದೆ, ಗೋಡಂಬಿ ಇದೆ, ಹಾಗೆ ಮೆಣಸಿದೆ, ಹಾಗೆ ಸಾಸಿವೆ ಇದೆ, ನಾಲ್ಕಿದೆ ಇದರಲ್ಲಿ, ಓಕೆನಾ. ಇವಾಗ ಇದನ್ನು ಚೆನ್ನಾಗಿ ಒಗ್ಗರಣೆ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಳ್ಳೋ ಅಂಥದ್ದು. ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಬ್ರೌನ್ ಕಲರಿಗೆ ಬರಲಿ ಅಂತೇಳಿ. ಇಲ್ಲಿ ಫ್ರೆಂಡ್ಸ್, ಇದು ಒಗ್ಗರಣೆ ಹಾಕ್ತಾ ಇರಲಿ. ಇದು ಇಲ್ಲಿ ಒಂದೆರಡು ಹಸಿರುಗಾಯಿ ತೊಗೊಂಡಿದ್ದೀನಿ, ಎರಡರಿಂದ ಮೂರು. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಇದು ಬಾದಾಮಿ ಪೌಡ್ರ್, ಕಾಯಿ ಚೂರು ಹಾಕೋಬೋದು ನೀವು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಶುಂಠಿ ಇದಿದೆ, ಹಸಿರುಗಾಯಿ ಇದೆ, ಇದು ಶುಂಠಿ ಬೆ ಶುಂಠಿ ಬೆಳ್ಳುಳ್ಳಿ ತುರ್ಕೊಂಡಿದ್ದೀನಿ ನಾನು. ಇದಷ್ಟು ಇವಾಗ ಹಾಕ್ಬಿಡ್ತೀನಿ ಫ್ರೆಂಡ್ಸ್, ಓಕೆನಾ. ಸಿಡಿತಾ ಇದೆ.
ನೀವು ಕರಿಮೆಣಸನ್ನ ಜಜ್ಜಿ ಹಾಕಿ, ಇಲ್ಲಾಂದರೆ ತುಂಬಾ ಸಿಡಿಯುತ್ತೆ ಅದು.
ಫ್ರೆಂಡ್ಸ್, ಇವಾಗ ಇದು ಒಗ್ಗರಣೆ ಆಗಿದೆ. ಈ ಒಂದು ಒಗ್ಗರಣೆನ ನಾನು ಇದಕ್ಕೆ ಹಾಕೊಂತೀನಿ, ಓಕೆನಾ. ಇಷ್ಟೇ ಇದೆ ಒಗ್ಗರಣೆ, ಓಕೆ. ನೋಡಿ, ಇದಕ್ಕೆ ಹಾಕ್ತಾ ಇದ್ದೀನಿ ಅನ್ನ. ಓಕೆನಾ ಫ್ರೆಂಡ್ಸ್, ಇವಾಗ ಈ ರೀತಿ ಆಗಿದೆ. ಇಷ್ಟು ಅರಿಶಿನ ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಅಷ್ಟೇ, ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ, ಜಾಸ್ತಿ ಬಿಸಿ ಮಾಡ್ಕೊಳ್ಳೋ ಅಂಥದ್ದು ಏನಿಲ್ಲ, ಜಾಸ್ತಿ ಬಿಸಿ ಮಾಡ್ಕೊಳ್ಳಬಾರ್ದು. ಈ ಒಂದು ಪೊಂಗಲ್ ಆದಮೇಲೆ ನಾನು ಇದು ಹೊಸ್ದಾಗಿ ಮಾಡ್ತಾ ಇರೋಂಥದ್ದಲ್ವ, ಹಾಗಾಗಿ ನಾನು ಹೇಗೆ ಬರುತ್ತೆ ನೋಡೋಣ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಈ ರೀತಿ ಮಾಡಿದ್ದೀನಿ. ಇದು ಈ ಥರನೇ ಇರಬೇಕು, ಇದಕ್ಕೂ ಜಾಸ್ತಿ ತೆಳುಗೂ ಇರಬಾರ್ದು, ಇದಕ್ಕೂ ಜಾಸ್ತಿ ಗಟ್ಟಿಗೂ ಇರಬಾರ್ದು ಫ್ರೆಂಡ್ಸ್, ಓಕೆನಾ. ಇವಾಗ ಈ ಒಂದು ಪೊಂಗಲ್ ಆಗಿದೆ. ನಾನು ಆಲ್ರೆಡಿ ಆವಾಗಲೇ ಉಪ್ಪು ಕೂಡ ಹಾಕಿದ್ದೆ ನಾನು, ಹಾಗಾಗಿ ಸ್ವಲ್ಪ ಉಪ್ಪನ್ನು ಕೂಡ ನೋಡ್ಕೊಂಡು ಹಾಕ್ಕೊಳ್ಳೋಣ. ಸ್ವಲ್ಪ ನನಗೆ ಕಮ್ಮಿ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಹಾಕ್ತಾಯಿದ್ದೀನಿ.
ಈ ರೀತಿಯೇ ಇರಬೇಕು. ಇದಕ್ಕೂ ಜಾಸ್ತಿ ಇರು ನೀರಾಗಿರ್ಬೋದು, ಇದಕ್ಕೂ ಗಟ್ಟಿಗೂ ಇರಬಾರ್ದು ಫ್ರೆಂಡ್ಸ್. ಇದೇ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಈ ಒಂದು ಪೊಂಗಲ್ ತುಂಬ ಚೆನ್ನಾಗಿರುತ್ತೆ ಊಟ ಮಾಡಲಿಕ್ಕೆ, ತಿನ್ನಲಿಕ್ಕೆ. ಇದೇ ಥರ ಇರಬೇಕು. ಓಕೆ, ಇದಾಗಿದೆ. ಇವಾಗ ಇದನ್ನು ಸರ್ವ್ ಮಾಡ್ತೀನಿ ಆಶಂಗೆ. ಇದಕ್ಕೆ ಖಾರ ಗೀರ ಏನು ಬೇಕಾಗೋದಿಲ್ಲ, ಅದು ಹೆಸರು ಬಿಸಿಬೇಳೆ ಭಾತಿಗೆ ಮಾತ್ರ. Asha, take it eating.
ನೀವು ನೋಡ್ತಾ ಇರ್ಬೋದು, ಎಲ್ಲೋ ಕಲರಲ್ಲಿ ಇದೆ. ಇದು ಮಕ್ಕಳಿಗೆ ತುಂಬಾ ಅಟ್ರಾಕ್ಟಿವ್ ಆಗೋ ಅಂಥ ಒಂದು ಡಿಶ್ ಆಗುತ್ತೆ. ನಾವು ಮನೆಯಲ್ಲಿ ವಾರಕ್ಕೊಮ್ಮೆ ವೀಕ್ಲಿ ಒಂದ್ಸಲ ಮಾಡಿಕೊಡೋದ್ರಿಂದ ಮಕ್ಕಳು ಕೂಡ ಇಷ್ಟಪಡ್ತಾರೆ ಮತ್ತು ಈಸಿಯಾಗಿ ಕುಕ್ ಮಾಡ್ಬೋದು ಇದನ್ನು. ಈಸಿ ಅಷ್ಟೇ, ತುಂಬಾ ಈಸಿ, ಜಾಸ್ತಿ ಟೈಮು ತೊಗೊಳೋದಿಲ್ಲ. ಒಂದು ವಿಷಲ್ ಕೂಗ್ಸಿದ್ರೆ ಸಾಕಾಗುತ್ತೆ. ಬೇರೆ ಎದ್ದ ತಕ್ಷಣ ಬೇರೆ ಏನಾದರೂ ಕೆಲಸ ಮಾಡೋದಕ್ಕಿಂತ ಮುಂಚೆ, ಎದ್ದ ತಕ್ಷಣ ಕಾಫಿ ಟೀ ಮಾಡೋದಕ್ಕಿಂತ ಮುಂಚೆ ನೆನಾಕ್ಬಿಟ್ಟು ಒಂದು ಹಾಫ್ ಆನ್ ಅವರು ಬೇಗ ಮಾಡೋ ಅಂಥದ್ದು ಅಷ್ಟೇ.
ಕೂಕು, ಟೈಮ್ ಎಷ್ಟು? ಆರು ಮೂವತ್ತೇಳು ಅಷ್ಟೇನಾ? ಇಲ್ಲ, ತೆಗ್ದಿದ್ದೀನಿ. ಕೋಕಮಾರಿ ಕೋಕಮಾರಿ, ಏನು ಮಾಡ್ತಾ ಇದೆಯಾ?
ಫ್ರೆಂಡ್ಸ್, ನಾನು ಕೂಡ ಈ ಒಂದು ಧನುರ್ಮಾಸ ಪೂಜೆನ ಭಾನುವಾರದಿಂದ ಕಂಟಿನ್ಯೂ ಮಾಡೋಣ ಅಂತ ಸ್ಟಾರ್ಟ್ ಮಾಡಬೇಕು ಅಂತ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಏನಂತಂದರೆ, ನಾನು ದೇವರ ಒಂದು ಐಟಮ್ಸ್ ಏನಿದಾವೆಲ್ಲ, ಫೋಟೋ, ಆ ಒಂದು ಗನ್ಬಟ್ಲ ಮತ್ತು ವಿಗ್ರಹಗಳು, ಚಿಕ್ಕ ಪುಟ್ಟ ಪ್ಲಾಸ್ಟಿಕ್ ವಿಗ್ರಹನೇ ಥರದ್ದು ಒಂದಿದೆ ಗಣೇಶಂದು, ಕಳಸ, ಮುಖವಾಡ, ಈ ಥರದ್ದೆಲ್ಲ ನಾನು ಏನೊಂದು ವಾಶ್ ಒಂದು ಮಾಡಿರಲಿಲ್ಲ. ಬಟ್ ಅದೇ ಭಾನುವಾರ ಬೆಳಗ್ಗೆ ಒಂದು ಮಾಡೋಣ ಅನ್ನೋ ಒಂದು ಪ್ಲ್ಯಾನಲ್ಲಿದ್ದೆ. ಬಟ್ ಆದರೆ ಇಷ್ಟು ದಿನದವರೆಗೂ ನಂದು ಒಂದು ಮಂತ್ಲಿ ಪ್ರಾಬ್ಲಮ್ ಲಾಂಗ್ ಟರ್ಮ್ ಹೋಗಿ ಹೋಗಿ ಇವಾಗ ಇನ್ನೇನು ಸ್ಟಾಪ್ ಆಯ್ತಪ್ಪ ಅನ್ನೋ ಅಂಥ ಮೂಮೆಂಟಲ್ಲಿ ನಾನು ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಅದಾದ ನಂತರ ನನ್ನ ಮಗಳದ್ದು ಕಂಟಿನ್ಯೂ ಆಯ್ತು. ಇವಾಗ ಇನ್ನೂ ಒಂದು ಫೈವ್ ಡೇಸ್ ಅಂತೂ ನಾನು ದೇವ್ರ ರೂಮ್ ಕಡೆ ನಾನು ಒಬ್ಬಳೇ ಹೋಗಿ ಪೂಜೆ ಮಾಡೋದಕ್ಕೂ ಕೂಡ ನನಗೆಲ್ಲ ಟಯರ್ಡ್ ಆಗಿರೋ ಕಾರಣ, ಇನ್ನೇನು ಮಾಡ್ತಿರೋದೇ ನನ್ನ ಮಗಳು ಸಲುವಾಗಿ ನಾನು ಪೂಜೆ ಮಾಡ್ತಿರೋದ ಕಾರಣ ನಾನು ಒಬ್ಬಳೇ ಇನ್ನೇನು ಅಂತೇಳಿ ಶುಕ್ರವಾರದಿಂದಲೇ ಎಲ್ಲ ಕ್ಲಿಯರ್ ಆಗಿಬಿಡುತ್ತಲ್ವ ಶುಕ್ರವಾರದಷ್ಟೊತ್ತಿಗೆ ಅಂತೇಳಿ ಶುಕ್ರವಾರದಿಂದ ಕಂಟಿನ್ಯೂ ಮಾಡೋಣ ಧನುರ್ಮಾಸದ ಪೂಜೆ ಅಂತ ಅಂದ್ಕೊಂಡು ಸುಮ್ಮನೆ ಅದೇ ಫ್ರೆಂಡ್ಸ್. ಇಲ್ಲ ಅಂತ ಅಂದಿದ್ರೆ ನಾನು ಇವತ್ತು ಸ್ಟಾರ್ಟ್ ಮಾಡಬೇಕಾಗಿತ್ತು. ಅಷ್ಟೊತ್ತಿಗೆ ನನಗಿನ್ನೂ ಸ್ವಲ್ಪ ಸುಸ್ತು ಏನಿದೆ, ಟಯರ್ಡ್ ಏನಿದೆ ಅದು.
ಫ್ರೆಂಡ್ಸ್, ಇವತ್ತು ಏನು ಮಾ ನಾನು ಮಾತಾಡಬೇಕು ಅಂತ ಇದ್ದೀನಿ ಅಂತ ಹೇಳಿದರೆ, ಇವತ್ತು ಬಂದು ನಾನು ಮುಖಕ್ಕೆ ಫೇಸ್ ವಾಶ್ ಅಂದರೆ ಫೇಸ್ ಪ್ಯಾಕ್ ಹಾಕಿದ್ದೆ. ತುಂಬ ದಿನ ಆಗೋಗಿತ್ತು, ತುಂಬ ಹದಿನೈದು ದಿನದ ಮೇಲೇ ಆಗೋಗ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಸುಮಾರು ಹದಿನೈದು ದಿನದ ಮೇಲೇ ಆಗೋಗ್ಬಿಟ್ಟಿದೆ, ಇಷ್ಟು ಅಂತ ನಂಗೆ ಗೊತ್ತಿಲ್ಲ. ಫೇಸ್ ಪ್ಯಾಕ್ ಹಾಕಿದೆ. ಫೇಸ್ ಪ್ಯಾಕ್ ಹಾಕಿದಾಗ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ, ಗ್ಲೋಯಿಂಗ್ ಆಗಿ ನೀವು ನೋಡ್ಬೋದು ನನ್ನ ಒಂದು ಫೇಸು ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ, ಗ್ಲೋಯಿಂಗು ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಸ್ಮೂತಾಗಿ. ಅಲ್ಲಲ್ಲಿ ಸ್ವಲ್ಪ ಡಾಟು, ಈ ಬ್ಲ್ಯಾಕು, ಈ ಒಂದು ಪಿಗ್ಮೆಂಟೇಷನ್ ಡಾಕ್ಟ್ರು ಇಲ್ಲಿದ್ದಾರೆ ಒಬ್ಬರು, ತೋರ್ಸೋಣ ಅಂತ ಅನ್ಕೊತೀನಿ, ಆಗ್ತಾಯಿಲ್ಲ.
ಆಗ್ತಾಯಿಲ್ಲ. ನೋಡೋಣ, ಟ್ರೈ ಮಾಡೋಣ. ಈ ಮನೆಯಲ್ಲೇ ಹೋಮ್ ರೆಮಿಡಿ ಮಾಡೋದ್ರಿಂದ ಅಷ್ಟಾಗಿ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಕಮ್ಮಿ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಕೂಡ ನೆಗ್ಲೆಕ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನೊಂದು ಈ ಒಂದು ಕರಿತಿಬ್ಬು ಏನು ಮಾಡಿದ್ರು ಹೋಗೋದಿಲ್ಲ ಅಂತ ಹೇಳ್ತಾರೆ, ಅದೊಂದು. ಅದಕ್ಕೋಸ್ಕರ ನಾನು ಮುಂದಾಗಿ ಸುಮ್ಮನೆ ಏನೋ ದುಡ್ಡು ಖರ್ಚು ಮಾಡ್ಕೊಳ್ಳೋದು ಅಂತೇಳಿ ನಾನು ಕೂಡ ಹೋಗ್ತಾ ಇಲ್ಲ. ನೋಡೋಣ, ಟ್ರೈ ಮಾಡ್ತೀನಿ. ಬೇರೆ ಏನೇ ಟ್ರೀಟ್ಮೆಂಟ್ ಆಯಿಂಟ್ಮೆಂಟ್ ಎಲ್ಲ ಹಚ್ಕೊಂಡ್ರು ಕೂಡ ಮತ್ತೆ ರಿಪೀಟ್ ಬರುತ್ತೆ. ಇವು ತಕ್ಷಣಕ್ಕೆ ಹೋದಂಗಿರುತ್ತೆ, ಮತ್ತೆ ಬರುತ್ತೆ. ಎನಿ ಟೈಮ್ ಹಚ್ಬೇಕು ಅಂದರೆ ಬೇಜಾರಾಗೋದಿಲ್ಲ. ಹಾಗಾಗಿ ಓಕೆ ಫ್ರೆಂಡ್ಸ್, ಇವತ್ತು ಏನು ಅಂತಂದರೆ ಪೊಂಗಲ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಪೊಂಗಲ್ ಯಾವ ರೀತಿ ಇತ್ತು. ಸಿಂಪಲ್ ರೆಮಿಡಿ, ಇದಕ್ಕೆ ಏನು ಜಾಸ್ತಿ ಏನೂ ಇಲ್ಲ. ಈರುಳ್ಳಿ ಕೂಡ ಹಾಕಿಲ್ಲ ಫ್ರೆಂಡ್ಸ್, ಅದಕ್ಕೆ ಈರುಳ್ಳಿ ಇಲ್ಲ, ಟೊಮೊಟೊ ಇಲ್ಲ. ಕೊತ್ತಂಬರಿ ಹಾಕ್ಬೇಕಿತ್ತು, ಕೊತ್ತಂಬರಿ ಇತ್ತು, ಮರ್ತುಬಿಟ್ಟೆ, ಸಾರಿ. ಕೊತ್ತಂಬರಿ ಒಂದು ಮರ್ತೋ ಮರ್ತೋಯ್ತು, ಹಂಗಾಗಿ ಕೊತ್ತಂಬರಿ ಇಲ್ಲ. ಇಷ್ಟನ್ನು ಹಾಕಿ ಮಾಡಿದಂಥದ್ದು ತುಂಬ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಹೇಳೋದಕ್ಕೆ ಅಸಾಧ್ಯ, ಅಷ್ಟು ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಇನ್ನೊಮ್ಮೆ ಇನ್ನೊಮ್ಮೆ ತಿನ್ಬೇಕು ತಿನ್ನಬೇಕು ಅನ್ಸೋದು, once more once more again again ಅಂತ ಅನಿಸ್ತಾ ಇತ್ತು. ಆ ಥರ ಚೆನ್ನಾಗಿತ್ತು. ನಾನು ಪೊಂಗಲ ಹೆಸರು ಕೇಳಿದ ತಕ್ಷಣ ಒಂಥರ ಅನಿಸ್ತಿತ್ತು, ಏ ಪೊಂಗಲ್ ಯಾರು ತಿಂತಾರೆ, ಪೊಂಗಲ್ ಅಂತ ಪೊಂಗಲು ಅನ್ನೋ ಥರ ಒಂಥರ ಅನಿಸ್ತಿತ್ತು. ಪೊಂಗಲ್ ಅಂತಂದರೆ ಪೊಂಗಲ್ ಈ ಬಿಸಿಬೇಳೆಭಾತು ನಂಗೆ ಇಷ್ಟನೇ ಆಗ್ತಾಯಿಲ್ಲ. ಬಿಸಿಬೇಳೆಭಾತು ಇವತ್ತಿಗೂ ಇಷ್ಟ ಆಗಲ್ಲ. ಬಟ್ ಆದರೆ ಏನಂತಂದರೆ ಈ ಒಂದು ಪೊಂಗಲ್ನ ಸುಮ್ಮನೆ ನೋಡೋಣ, ವೆರೈಟಿ ಇರುತ್ತೆ, ನಾನು ಕೂಡ ನಮ್ಮ ಆಶೆಗೆ ವೆರೈಟಿ ಮಾಡಿಕೊಟ್ಟಂಗಾಗುತ್ತೆ ಅಂತೇಳಿ ಮಾಡಿದೆ. ಅದು ತುಂಬಾ ಚೆನ್ನಾಗಿ ಬಂತು. ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಬೋದು ಅಂತೇಳಿ ಮಾಡಿದೆ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂತು, ನನಗೂ ಕೂಡ ಇಷ್ಟ ಆಯಿತು. ಅದರಲ್ಲಿ ಹೆಸರು ಬೇಳೆನೇ ಮೇನ್ ಇಂಪಾರ್ಟೆಂಟ್, ಅದರಲ್ಲಿ ಟೇಸ್ಟ್ ಕೊಡುವಂಥದ್ದು ಅಕ್ಕಿ ಜೊತೆಗೆ. ಅಕ್ಕಿನ ನೀವು ಯಾವುದನ್ನೇ ಬೇಕಾದರೂ ಹಾಕ್ಕೋಬೋದು. ಅಕ್ಕಿ ಅಂತಂದರೆ ಅದರಲ್ಲಿ ನೀವು ಅಕ್ಕಿಯನ್ನು ಯಾವ್ದು ಹಾಕ್ಕೋಬೋದು ಅಂತ ಸೊಸೈಟಿ ಅಕ್ಕಿನಾದರೂ ಹಾಕ್ಕೋಬೋದು, ಸೋನಾ ಮಸೂರಿ ಅಕ್ಕಿನಾದರೂ ಹಾಕ್ಕೋಬೋದು. ಯಾವ ಒಂದು ಅಕ್ಕಿನೂ ಕೂಡ ಯೂಸ್ ಮಾಡಿಕೊಂಡು ಅಳತೆಗೆ ತಕ್ಕಾಗಿ ನೀವು ಮೆಜರ್ಮೆಂಟ್ ಪ್ರಕಾರ ಮಾಡಿದರು ಅಂತ ಅಂತಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಪೊಂಗಲು. ನಾನು ಕೂಡ ಆಶಂಗೆ ಹೇಳಿದ್ದೀನಿ, ವಾರಕ್ಕೊಂದ್ಸಲ ಜ್ಞಾಪಿಸು, ನಾನು ಖಂಡಿತ ಮಾಡ್ಕೊಡ್ತೀನಿ, ತುಂಬಾ ಚೆನ್ನಾಗಿತ್ತು ಪೊಂಗಲು ಅಂತ ಹೇಳಿದ್ದೀನಿ. ಅವಳು ನಮ್ಮ ತುಂಬ ಚೆನ್ನಾಗಿತ್ತು ಅಂತ ತಿಂದಳು. ಹಾಗೆ ಇವತ್ತೊಂದು ಜ್ಯೂಸ್ ಕೂಡ ಸಮಥಿಂಗ್ ಚೆನ್ನಾಗಿತ್ತು, ಸ್ವಲ್ಪ ವೆರೈಟಿ ಇರಲಿ ಅವಳು ಕೂಡ. ಆ ಥರದ್ದೆಲ್ಲ ಮಾಡಿಕೊಟ್ರೆ ನಮ್ಮ ಆಶಾ ಕಿಲ್ಕಿಲ ಕಿಲ್ಕಿಲ ಅಂತಿರ್ತಾಳೆ. ಅವಳಿಗೆ ನಾನೇನು ಜಾಸ್ತಿ ಅಡುಗೆ ಕಡೆ ಮಾಡ್ಕೊಳ್ಳೋದು ಆ ಥರದ್ದೆಲ್ಲ ಜಾಸ್ತಿ ಗಮನ ಕೊಡೋಕೆ ಹೋಗಲ್ಲ, ಯಾವುದೋ ಒಂದು ಮೂಡಲ್ಲಿ ಇದ್ಬಿಡ್ತೀನಿ. ಅದಕ್ಕೆ ಅವಳು ಜಾಸ್ತಿ ಸಪ್ಪಗಿರ್ತಾಳೆ, ಅಳೋದು ಹಿಂಗೆಲ್ಲ ಕರೆ ಮಾಡ್ತಿರ್ತಾಳೆ. ಒಂದ್ಸಲ ಮಕ್ಕಳು ಬಾಯ್ಬಿಟ್ಟು ಕೇಳಲ್ಲ, ಏನಕ್ಕೆ ಕೇಳಲ್ಲ ಅಂದರೆ ಅಮ್ಮನ ಕಷ್ಟ ಏನಿರುತ್ತೋ, ಅಮ್ಮನ ಹತ್ರ ಕೇಳೋ ಬೇಡವೋ, ಈ ಥರದ್ದೆಲ್ಲ ಒಂದು ಚಿಂತೆ ಮಾಡ್ತವೆ ಮಕ್ಕಳು ಕೂಡ. ಯಾಕಂದ್ರೆ ದೊಡ್ಡ ಮನಸ್ಸಲ್ಲಿ ಅಮ್ಮಂಗೆ ಯಾಕೆ ನೋವು ಕೊಡೋದು, ಅಮ್ಮನ ಹತ್ರ ಕಾಸು ಇದೆಯೋ ಇಲ್ವೋ, ಈ ಥರದ್ದೆಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಹಾಗಾಗಿ ಮನೇಲಿ ಏನಿತ್ತು ಅದನ್ನೆಲ್ಲನೂ ಕೂಡ ನನ್ನ ಮಗಳಿಗೆ ಈ ಥರ ಮಾಡ್ಕೊಡ್ಬೇಕು ಅಂತಲೇ ರೇಷನ್ ತರುವಾಗೆಲ್ಲ ತೊಗೊಂಬಂದಿದ್ದೆ. ಅವಳಿಗೂ ಕೂಡ ನಾನು ಅಂದ್ಕೊಂಡಿರೋ ರೀತಿ ತುಂಬಾ ಲೇಟ್ ಆಯಿತು. ನಾನು ರೇಷನ್ ತಂದಿದ್ದೆ ಯಾವಾಗ ಮಾಡಿದ್ದು, ಇವತ್ತು ಮಾಡಿದೆ. ಅವಳು ಖುಷಿಯಾಗಿ ತಿಂದಳು, ಹಾಗೆ ಪೊಂಗಲ್ ಕೂಡ ತಿಂದಳು. ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ. ಫ್ರೆಂಡ್ಸ್, ಎಲ್ಲರೂ take care, bye bye, love you all.